ನಮಸ್ಕಾರ, ನಾನು ನಿಮ್ಮ ಪ್ರಸಾದ್ ಶೆಟ್ಟಿ ಸೀತಾನದಿ. ಪ್ರಜಾಧ್ವನಿಯ ಈ ವಾರದ ವಿಶೇಷ ಸಂಚಿಕೆಯೊಂದಿಗೆ ನಾನು ನಿಮ್ಮ ಎದುರುಗಡೆ ಬಂದಿದ್ದೀನಿ. ಸಿನಿಮಾದಲ್ಲಿ ಬರುವ ರೀಲ್ ಹೀರೋ ಬದಲು ನಿಜ ಜೀವನದಲ್ಲಿ ರಿಯಲ್ ಹೀರೋ ಒಬ್ಬರನ್ನು ನಾನು ನಿಮಗೆ ಇಂದು ಪರಿಚಯ ಮಾಡ್ತಾ ಇದ್ದೀನಿ. ಈ ಕಲಿಯುಗದಲ್ಲಿ ಯಾವುದೇ ಪ್ರತಿಫಲ ಬಯಸದೆ ನಿಸ್ವಾರ್ಥತೆಯಿಂದ ಇನ್ನೊಬ್ಬರಿಗೆ ಸಹಾಯ ಮಾಡುವ ಮನಸ್ಸುಗಳು ತುಂಬ ವಿರಳ. ಜನಸೇವೆ ಜನಾರ್ದನ ಸೇವೆ ಎಂಬ ಮಾತಿನಂತೆ ಸಮಾಜ ಸೇವೆಯನ್ನು ದೇವರ ಪೂಜೆಯಷ್ಟೇ ಪವಿತ್ರವಾದ ಕಾರ್ಯ ಎಂದು ಭಾವಿಸಿ ಸಮಾಜ ಸೇವೆಯನ್ನು ಮಾಡುವ ಹಲವಾರು ಜನಗಳ ಮಧ್ಯೆ ನಾವಿಂದು ನಿಮಗೆ ಓರ್ವ ನಿಸ್ವಾರ್ಥ ಸಮಾಜ ಸೇವಕನನ್ನು ಪರಿಚಯಿಸುತ್ತಿದ್ದೇವೆ. ಸಾಹಸಿ, ಜೀವರಕ್ಷಕ, ಜನಸೇವೆಯ ಮನೋಭಾವದ ಈಜು ಪ್ರವೀಣ, ಮುಳುಗು ತಜ್ಞ, ಆಪತ್ಬಾಂಧವ ಎಂದು ಖ್ಯಾತಿ ಪಡೆದಿರುವ ಈಶ್ವರ್ ಮಲ್ಪೆಯವರೇ ನಮ್ಮ ಇಂದಿನ ರಿಯಲ್ ಹೀರೋ. 45ರ ಹರೆಯದ ಈ ಈಶ್ವರ್ ಮಲ್ಪೆಯವರು ಪರಿಶ್ರಮ ಮತ್ತು ಕಠಿಣ ಅಭ್ಯಾಸದಿಂದ ಮುಳುಗು ತಜ್ಞರಾದವರು. ದಿನದ ಯಾವುದೇ ಹೊತ್ತಿನಲ್ಲಿಯೂ ಅವರಿಗೆ ಸಮುದ್ರದ ಅಪಾಯಕ್ಕೆ ಸಿಲುಕಿಕೊಂಡವರ ರಕ್ಷಣೆಗೆ ಕರೆ ಬಂದರೆ ತಕ್ಷಣವೇ ಅವರು ಹೊರಟು ನಿಲ್ಲುತ್ತಾರೆ. ಈ ಆಪತ್ ಬಾಂಧವ ಶ್ರೀ ಈಶ್ವರ್ ಮಲ್ಪೆಯವರು 1976ರ ಮೇ 21ರಂದು ಕರಾವಳಿಯ ಬಂದರು ನಗರಿ ಮಲ್ಪೆಯಲ್ಲಿ ಜನಿಸಿದರು. ತಂದೆ ಆನಂದಪುತ್ರನ್, ತಾಯಿ ಬೇಬಿ ಕರ್ಕೇರ. ಮೀನುಗಾರಿಕೆಯನ್ನು ವೃತ್ತಿ ಮಾಡಿಕೊಂಡು ಜೀವನವನ್ನು ನಡೆಸುತ್ತಿರುವ ಸರಳ ಕುಟುಂಬ ಇವರದ್ದು. ಇವರು ಒಬ್ಬ ಅನುಭವಿ ಮುಳುಗು ತಜ್ಞರಾಗಿದ್ದು, ಈವರೆಗೂ ಹಲವಾರು ಕಡೆಗಳಲ್ಲಿ ನೀರಿಗೆ ಬಿದ್ದಿರುವ ನೂರಾರು ಮೊಬೈಲ್ಗಳನ್ನು, ವಾಹನಗಳನ್ನು ಹುಡುಕಿಕೊಟ್ಟಿದ್ದಾರೆ. ಕೇವಲ ವಸ್ತು ವಾಹನಗಳಷ್ಟೇ ಅಲ್ಲದೆ ನೀರಿಗೆ ಬಿದ್ದ ನೂರಾರು ಜೀವಗಳನ್ನು ಕೂಡ ರಕ್ಷಣೆ ಮಾಡಿದ ಹೆಗ್ಗಳಿಕೆ ಇವರದ್ದು.
ಬಂಧುಗಳೇ, ಪ್ರಸನ್ನ. ಬಂಧುಗಳೇ, ಸುಮಾರು 5.5 ಪವನ್, ಸುಮಾರು ಒಂದು 4 ಲಕ್ಷ ರೂಪಾಯಿ ಬೆಲೆ ಬಾಳುವ ಒಂದು ಚೈನ್ ಏನೋ ಈಜಲಿಕ್ಕೆ ಹೋಗಿ ಅಚಾನಕ್ ಆಗಿ ನೀರು ಬಿದ್ದಿದೆ. ಅದರಿಂದ ಇವರಿಗೆ ನಾನು ವರ್ಷದವರೆಗೆ ಒಪ್ಪಿಸ್ತಾ ಇದ್ದೀನಿ. ಆದ್ರೆ ಒಂದು ಕಿವಿ ಮಾತು, ಯಾರು ಸಹ ಗೊತ್ತಿಲ್ಲದ ಜಾಗಕ್ಕೆ ನೀರಿಗೆ ಯಾರು ಹೋಗ್ಬಾರ್ದು. ಯಾಕಂದ್ರೆ ಈಗ ಸೆಲ್ಫಿ, ರೀಲ್ಸ್ ಅಂತ ಹೇಳಿ ತುಂಬಾ ಅಮೂಲ್ಯವಾದ ಜೀವ ಹೋಗ್ತಾ ಉಂಟು. ಇವ್ರು ಸ್ವಲ್ಪ ಈಜುಪಟ್ಟು ಆದ್ರೂ ಸಹ, ಈಜು ಗೊತ್ತಿದ್ರು ಸಹ ಯಾರು ಹೋಗ್ಬಾರ್ದು. ಯಾಕಂದ್ರೆ ನೀರಲ್ಲಿ ಏನಾಗತ್ತಂತ ಗೊತ್ತಾಗಲ್ಲ. ಅದು ಅಮೂಲ್ಯವಾದದ್ದು. ಅವ್ರು ತುಂಬಾ ಕಷ್ಟಪಟ್ಟು ಮಾಡಿರ್ಬೇಕು, ಅವರಿಗೆ ಸಿಕ್ಕಿದೆ. ಇದಕ್ಕೆ ಸಮಸ್ತ ಜನತೆ ಒಂದು ಆಶೀರ್ವಾದ ಅಂತ ನೆನೆಸ್ಕೊಳ್ತೇನೆ. ಅವ್ರ ಆಶೀರ್ವಾದ ಇದ್ರೆ ಅವ್ರಿಗೆ ಸಹ ಒಳ್ಳೇದಾಗ್ಲಿ. ಇನ್ನು ಯಾರು ಸಹ ಇಂಥ ನೀರಿಗೆಲ್ಲ ಹೋಗ್ಬೇಡಿ.
ಮಲ್ಪೆ ಬಂದರಿನಲ್ಲಿ ನೀರಿಗೆ ಬಿದ್ದ 1.25 ಲಕ್ಷ ಮೌಲ್ಯದ ಐಫೋನೊಂದನ್ನು ಮೇಲಕ್ಕೆತ್ತಿ ಮಾಲೀಕರಿಗೆ ಹಸ್ತಾಂತರಿಸಿದ್ದಾರೆ. ಇವರು ಈವರೆಗೆ ನೀರಿಗೆ ಬಿದ್ದ 350ಕ್ಕೂ ಹೆಚ್ಚು ಅಧಿಕ ದುಬಾರಿ ಮೊಬೈಲ್ಗಳನ್ನು ಮೇಲೆತ್ತಿರುತ್ತಾರೆ. ನೀರಿನಲ್ಲಿ ಮುಳುಗಿ ಹೋದ ಚಿನ್ನದ ಸರವನ್ನು ಕೂಡ ಅದನ್ನು ಹುಡುಕಿ ತಗೊಂಡು ಬಂದು ಆ ಮಾಲೀಕರಿಗೆ ಕೊಟ್ಟು ಸಮಾಜ ಸೇವೆಯನ್ನು ಮೆರೆದಿರುತ್ತಾರೆ. 900ಕ್ಕೂ ಅಧಿಕ ಶವಗಳನ್ನು ನೀರಿನಿಂದ ಮೇಲೆತ್ತಿರುವ ಈ eshwarmalpe 50ಕ್ಕೂ ಹೆಚ್ಚು ಅಧಿಕ ಮಂದಿಯ ಜೀವ ಕೂಡ ಉಳಿಸಿರುತ್ತಾರೆ. ತನ್ನ ಬಳಿ ಇರುವ ಆಂಬ್ಯುಲೆನ್ಸ್ ನೆರವಿನಿಂದ ಸುಮಾರು 100ರಷ್ಟು ಜನರ ಪ್ರಾಣ ಕೂಡ ಉಳಿಸಿದ್ದಾರೆ. ಕಳೆದ 2 ವರ್ಷಗಳ ಹಿಂದೆ ಕೊಲ್ಲೂರಿನ ಅರಶಿನಗುಂಡಿಯಲ್ಲಿ ನೀರು ಪಾಲಾದ ಭದ್ರಾವತಿಯ ಶರತ್ ಅವರ ಮೃತದೇಹವನ್ನು ಮೇಲೆತ್ತಿದ್ದು ಇದೇ eshwarmalpe. ಕಳೆದ ವರ್ಷ ನಡೆದ ಶಿರೂರು ಗುಡ್ಡ ಕುಸಿತದಲ್ಲಿ ಲಾರಿಯೊಂದು ಮುಳುಗಿದ್ದನ್ನು ಇವರು ಮೇಲೆತ್ತಿ ಸಾಹಸ ಮೆರೆದಿದ್ದಾರೆ. ಇಂತಹ ಒಬ್ಬ ನಿಸ್ವಾರ್ಥ ಸಮಾಜ ಸೇವಕ ನಮ್ಮ ನಿಮ್ಮ ನಡುವೆ ಇದ್ದಾರೆ ಎಂದರೆ ಅದೊಂದು ದೈವಶಕ್ತಿಯೇ ಹೌದು. ಅದು ನಮ್ಮ ನೆಚ್ಚಿನ ರಿಯಲ್ ಹೀರೋ eshwarmalpe ಅವರು. ಇನ್ನು ಇವರ ಕೌಟುಂಬಿಕ ವಿಷಯಕ್ಕೆ ಬಂದರೆ ಇವರಿಗೆ 3 ಅಂಗವಿಕಲ ಮಕ್ಕಳಿದ್ದಾರೆ. ತೀರಾ ಇತ್ತೀಚೆಗೆ 23 ವರ್ಷದ ಮಗ ಒಬ್ಬ ತೀರಿ ಹೋಗಿದ್ದಾನೆ. ಇಷ್ಟು ಕಡು ಬಡತನವಿದ್ದರೂ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿರುವುದು ನಿಜಕ್ಕೂ ಶ್ಲಾಘನೀಯ. ಮನೆಯಲ್ಲಿ ಇಷ್ಟೆಲ್ಲ ನೋವಿದ್ದರೂ ಜೀವನದಲ್ಲಿ ಯಾರಿಗಾದರೂ ಸಹಾಯ ಮಾಡಬೇಕೆಂದು ಇನ್ನೊಬ್ಬರ ನೋವಿಗೆ ಹೆಗಲಾಗಿ ನಿಲ್ಲುತ್ತಾರೆ. ಮನೆಯಲ್ಲಿ ಯಾವುದೇ ಆರ್ಥಿಕ ತೊಂದರೆ ಇದ್ದರೂ ಕೂಡ ಯಾವತ್ತೂ ಹಣಕ್ಕಾಗಿ ಇನ್ನೊಬ್ಬರ ಬಳಿ ಕೈ ಚಾಚಿಲ್ಲ. ಯಾವುದೇ ರಕ್ಷಣಾ ಕಾರ್ಯದಲ್ಲಿ ಹಣಕ್ಕಾಗಿ ಇನ್ನೊಬ್ಬರ ಬಳಿ ಬೇಡಿಕೆ ಇಟ್ಟಿಲ್ಲ ಎಂದು eshwarmalpeಯವರು ಸ್ವತಃ ತಮ್ಮ ಆತ್ಮವಿಶ್ವಾಸದಿಂದ ಹೇಳುತ್ತಾರೆ. ಇವರ ಬಳಿ 2 ಆಕ್ಸಿಜನ್ ಸಿಲಿಂಡರ್ ಇದೆ. ನೀರಿಗೆ ಇಳಿಯುವುದಕ್ಕೆ ಅವರಿಗೆ ಬಹುಮುಖ್ಯವಾಗಿ ಬೇಕಾದ ಸಲಕರಣೆ ಎಂದರೆ ಇದೇ ಆಕ್ಸಿಜನ್ ಸಿಲಿಂಡರ್. ಇದನ್ನು ಮಲ್ಪೆ ಯಾತ್ರಿಕ ಸೊಸೈಟಿಯವರು ದೇಣಿಗೆಯಾಗಿ eshwarmalpeಯವರಿಗೆ ನೀಡಿರುತ್ತಾರೆ.
ಇನ್ನು 2023 ಅಕ್ಟೋಬರ್ 15ರಂದು ಬೆಂಗಳೂರಿನಲ್ಲಿ ಅಕ್ಷಯ ಪಾತ್ರ ಮತ್ತು ಮನು ಫೌಂಡೇಶನ್ ಜಂಟಿಯಾಗಿ ಈಶ್ವರ್ ಮಲ್ಪೆಯವರಿಗೆ ಡಾಕ್ಟರ್ APJ Abdul Kalam ಪ್ರಶಸ್ತಿ ನೀಡಿತ್ತು. ಮಾನ್ಯ ರಾಜ್ಯಪಾಲರು ಈ ಪ್ರಶಸ್ತಿ ನೀಡಿ ಗೌರವಿಸಿದ್ದರು. ಸಾಹೇಬರಕಟ್ಟೆ ಯುವಕ ಮಂಡಲದ ವತಿಯಿಂದ 2023ನೇ ಸಾಲಿನ ಶ್ರೀ ವಿನಾಯಕ ಪ್ರಶಸ್ತಿ ಕೂಡ ಲಭಿಸಿತ್ತು. ಇನ್ನೂ ಹೆಚ್ಚಾಗಿ ಇವರಿಗೆ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಲಭಿಸಿದೆ. ಉಡುಪಿಯ ಸಾರ್ವಜನಿಕ ಗಣೇಶೋತ್ಸವದಲ್ಲಿ ವಿಸರ್ಜನೆಗೊಂಡ ಗಣಪತಿ ವಿಗ್ರಹದ ಕೈಗೆ ಹಾಕಿದ್ದ ಸುಮಾರು 40 ಗ್ರಾಂ ಬಂಗಾರದ ಕಡಗ ವಿಗ್ರಹದಲ್ಲೇ ಉಳಿದಿತ್ತು. ಈ ಸಂದರ್ಭದಲ್ಲಿ ಅದೇ ಜಾಗದಲ್ಲಿ ಹಲವಾರು ಗಣಪತಿ ವಿಗ್ರಹಗಳ ವಿಸರ್ಜನೆ ಕೂಡ ಆಗಿತ್ತು. ಆದರೂ ಪಟ್ಟು ಬಿಡದೆ ಹುಡುಕಾಡಿದಾಗ ಬಂಗಾರದ ಕೈಕಡಗ ಸಿಕ್ಕಿಬಿಟ್ಟಿತ್ತು ಎನ್ನುತ್ತಾರೆ ಈ eshwarmalpe. ಈಶ್ವರ್ ಮಲ್ಪೆಯವರಿಗೆ ಆಸರೆಯಾದ ಕೇರಳ. ಇನ್ನು ಇವರ ಮೂವರು ಅನಾರೋಗ್ಯ ಪೀಡಿತ ಮಕ್ಕಳಿಗೆ ಕೇರಳದ ಆಸ್ಪತ್ರೆಯೊಂದು ಚಿಕಿತ್ಸೆ ನೀಡಲು ಮುಂದಾಗಿದೆ ಎನ್ನುವುದು ಬಹಳ ಸಂತಸದ ವಿಷಯ. ಕಳೆದ ವರ್ಷ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಂಭವಿಸಿದ ಅಂಕೋಲದ ಶಿರೂರು ಗುಡ್ಡ ಕುಸಿತ ಹಾಗೂ ಕಾಳಿ ಸೇತುವೆ ದುರಂತದಲ್ಲಿ ಹಗಲು ರಾತ್ರಿ ಎನ್ನದೆ ಶ್ರಮಿಸಿ ಎರಡೂ ಕಾರ್ಯಾಚರಣೆಯನ್ನು ಯಶಸ್ವಿಗೊಳಿಸಿದ ಆಪತ್ ಬಾಂಧವ ಈ eshwarmalpe. ಕಳೆದ 20 ವರ್ಷಗಳಿಂದ ಹಲವು ಅಪಾಯಕಾರಿ ಸನ್ನಿವೇಶಗಳಲ್ಲಿಯೂ ಅವರು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಹಲವರ ಜೀವವನ್ನು ಉಳಿಸಿದ್ದಾರೆ. ಇಂದು ಸಮುದ್ರ ಹಾಗೂ ನದಿಯ ಶವ ಪತ್ತೆಗಾಗಿ ಬಹಳ ದೂರದ ಸ್ಥಳಗಳಿಂದಲೂ ಬುಲಾವ್ ಬರುತ್ತಿದೆ. ಅಪಾಯಕಾರಿ ಸನ್ನಿವೇಶಗಳಲ್ಲಿ ಜೀವ ಉಳಿಸುವ ಈ ಪುಣ್ಯಾತ್ಮ ಆಪತ್ ಬಾಂಧವ ಈಶ್ವರ್ ಮಲ್ಪೆಯವರನ್ನು ನಾವು ನೀವು ಎಲ್ಲರೂ ಗೌರವಿಸೋಣ. ಅವರ ಕುಟುಂಬದ ಒಳಿತಿಗಾಗಿ ಭಗವಂತನಲ್ಲಿ ಪ್ರಾರ್ಥಿಸೋಣ. ದೇವರಂತೆ ಇರುವ ಇಂತಹ ನೂರಾರು ಪುಣ್ಯಾತ್ಮರು ಇನ್ನಷ್ಟು ನಮ್ಮ ನಿಮ್ಮ ನಡುವೆ ಬೆಳೆಯಲಿ, ಉಳಿಯಲಿ ಎನ್ನುವುದು ನಮ್ಮ ಸಾಮಾಜಿಕ ಕಳಕಳಿ. ಇದಾಗಿತ್ತು ನೋಡಿ ಪ್ರಜಾಧ್ವನಿಯ ಈ ವಾರದ ವಿಶೇಷ ಸಂಚಿಕೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಮಾಜ ಸೇವೆ ಮಾಡಿದವರ ಸಾಮಾಜಿಕ ಕಳಕಳಿಯ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೆಳಗಿನ ಐಕಾನ್ ಬಟನ್ ಒತ್ತಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಾರ ಮತ್ತೆ ಬರುತ್ತೇನೆ. ನಾನು ನಿಮ್ಮ ಪ್ರೀತಿಯ ಪ್ರಸಾದ್ ಶೆಟ್ಟಿ ಸೀತಾನದಿ. ಮತ್ತಿದು ನಿಮ್ಮದೇ ದನಿ, ಪ್ರಜಾಧ್ವನಿ.